ನನ್ನ ಪ್ರತಿ ಏಳು ಬೀಳಿನಲ್ಲೂ ನನ್ನ ಜೊತೆ ಸೂರ್ಯ ಇದ್ದಾರೆ. ಹಾಗಂತ ನಾವು ಜಗಳ ಮಾಡಿಲ್ಲ, ಕೋಪ ಮಾಡ್ಕೊಂಡಿಲ್ಲ ಅಂತ ಅಲ್ಲ. ನಮ್ಮ ಮಧ್ಯನೂ ಚಿಕ್ಕ ಪುಟ್ಟ ಜಗಳ, ಚಿಕ್ಕ ಪುಟ್ಟ ಸಂತೋಷ, ಮುನ್ಸು, ವಿರಸ ಎಲ್ಲ ಇದೆ.
ಅದೇ ಜೀವನದ ಸ್ಪೆಷಲ್ ಅಲ್ವಾ? ಹ್ಞೂ ಗಂಡ ಹೆಂಡತಿ ಜೀವನದಲ್ಲಿ ಏನೇ ಬಂದರೂ ಅದನ್ನು ಸರಿದೂಗಿಸ್ಕೊಂಡು ಹೋಗಲೇಬೇಕು. ನಾವು ನಮ್ಮ ಜೀವನದಲ್ಲಿ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಆ ಬಾಂಧವ್ಯನ ಕಾಪಾಡ್ಕೊಳ್ಳೋದನ್ನು ಕಲ್ತಿದ್ದೀವಿ.
ಆದರೆ ಪಲ್ಲವಿ ಬದುಕಲ್ಲಿ ಈ ರೀತಿ ಹೊಂದ್ಕೊಂಡು ಹೋಗೋದಕ್ಕೆ ಅಥವಾ ಮಾಡಿರೋ ತಪ್ಪನ್ನ ತಿದ್ಕೊಳ್ಳೋದಕ್ಕೆ ಅವ್ರಿಗೆ ಅವಕಾಶನೇ ಇಲ್ಲ. ಯಾಕಂದ್ರೆ ಮದ್ವೆ ಆಗಿದ್ದ ದಿನನೇ ಇಂದ್ರಜಿತ್ ಕ್ರೌರ್ಯದ ಇನ್ನೊಂದು ಮುಖ ಕಾಣಿಸ್ಬಿಡುತ್ತೆ. ಅದಕ್ಕೆ ಅವಳು ಒಂದು ಕ್ಷಣನೂ ಯೋಚನೆ ಮಾಡ್ದಲೆ ಅವನ ಜೊತೆ ಬದುಕದ್ ಬೇಡ ಅಂತ ನಿರ್ಧಾರ ಮಾಡಿ ಅಲ್ಲಿಂದ ಹೊರಟು ಬರ್ತಾಳೆ.
ಅದಕ್ಕೆ ನಮ್ಮ ಸಪೋರ್ಟ್ ಖಂಡಿತ ಇದೆ. ನಮ್ಮ ಸಪೋರ್ಟ್ ಮಾತ್ರ ಅಲ್ಲ, ಪಲ್ಲವಿ ಬದುಕಿಗೆ ಶಿವರಾಜ್ ಸಪೋರ್ಟ್ ಕೂಡ ಸಂಪೂರ್ಣವಾಗಿದೆ. ಇವರಿಬ್ಬರ ಈ ಸುಂದರವಾದ ಸ್ನೇಹಕ್ಕೆ ನಿಮ್ಮ ಸಪೋರ್ಟ್ ಕೂಡ ಇರಲಿ. ಇದೇ ಸೋಮವಾರದಿಂದ ಸ್ನೇಹದ ಕಡಲಲ್ಲಿ.
ಇದೇ ಸೋಮವಾರದಿಂದ ಸ್ನೇಹದ ಕಡಲಲ್ಲಿ.
ಸ್ನೇಹದ ಕಡಲಲ್ಲಿ, ಸ್ನೇಹದ ಕಡಲಲ್ಲಿ.